ಬಹುತೇಕ ನಾನು ಕೂಡ ಅವ್ರ ಜೊತೆ ಹಾಡ್ಲಿಕ್ಕೆ 15 ವರ್ಷ ಮೇಲ್ಪಟ್ಟತ್ತು. ಒಂದು ದಿವಸ ಕೂಡ ಒಂದು ಹಾಳಿ ತಗೊಂಡು ಅಕ್ಷರ ನೋಡಿ ಎಂದೂ ಪದ್ಯ ಹಾಡಿಲ್ಲ ಪುಣ್ಯಾತ್ಮರೇ ಜೋಶಿಯವರು. ಬಹುತೇಕ ನಮ್ಮ ಗುರುಗಳು ಹೇಳ್ತಿದ್ರು ಎಂಥದ್ದು ಮಸ್ತಕ ಅಂತ ಕೇಳ್ತಿದ್ರು, ಒಂದು ದಿವಸ ಹಿಡಿಲಿಲ್ಲ ಪುಸ್ತಕ ಅಂತೇಳಿ. ಸಮಸ್ತ ನಿಡೋಣಿ ಗ್ರಾಮದ ಎಲ್ಲ ಗ್ರಾಮ ದೇವತೆಗಳು ಕೂಡ ವಂದಿಸಿ ಇವತ್ತು ಒಂದು ಶ್ರೀರಾಮ ನಿಲಯದ ವಾಸ್ತುಶಾಂತಿ ಹಾಗೂ ತಮ್ಮ ಮನೆಗೆ ಮಹತಾಯಿ ಜಗನ್ಮಾತೆಯನ್ನು ಬರಮಾಡಿಕೊಳ್ತಕ್ಕಂಥ ಈ ಶುಭಗಳಿಗೆಯ ವೇದಿಕೆಯ ಪಾವನ ಸಾನ್ನಿಧ್ಯವನ್ನು ಕರುಣಿಸಿ ನಮಗೆಲ್ಲರಿಗೆ ತಮ್ಮ ಚಕ್ಷುವಿನಿಂದ ದಿವ್ಯ ದೃಷ್ಟಿಯಿಂದ ಆಶೀರ್ವಾದವನ್ನು ನೀಡ್ತಿರ್ತಕ್ಕಂಥ ಪರಮಪೂಜ್ಯ ನಿರಂಜನ ಪ್ರಣವ ಸ್ವರೂಪಿ ಪರಮಪೂಜ್ಯರ ಸನ್ನಿಧಾನಕ್ಕೆ ಭಕ್ತಿಯಿಂದ ಶರಣಾರ್ಥಿಯನ್ನು ಸಲ್ಲಿಸಿ, ಬಹುತೇಕ ಪುಣ್ಯಾತ್ಮರೇ, ಮಿಕ್ಕಿದ ದೈತ್ಯನನ್ನು ಸಂಹಾರ ಮಾಡಿರ್ತಕ್ಕಂಥ ಒಂದು ಪರಮ ಪಾವನ ಕ್ಷೇತ್ರ ಕೊಣ್ಣೂರು. ಆ ಒಂದು ಕೊಣ್ಣೂರು ಕರೆದೇವರ ಗದ್ದಿಗೆ ಪೂಜಾರಿಗಳಾಗಿ ನಮಗೆಲ್ಲ ಹಿರಿಯರಾಗಿರ್ತಕ್ಕಂಥ ಪೂಜಾರಿಗಳಲ್ಲಿ ಕೂಡ ಅನಂತ ಶ್ರದ್ಧೆಯ ಶರಣುಗಳನ್ನು ತಿಳಿಸ್ತಾ, ಬಹುತೇಕ ಪುಣ್ಯಾತ್ಮರೇ, ಹಾಲು ಮತ್ತು ಧರ್ಮದಲ್ಲಿ ಸಿಂಧರ ಸಂದೇಶವನ್ನು ತಮ್ಮ ಅಪರೂಪದ ನುಡಿಗಳೊಂದಿಗೆ ವ್ಯಾಕರಣಬದ್ಧವಾಗಿ ಶುದ್ಧವಾಗಿ ಸಿದ್ಧರ ಸಂದೇಶವನ್ನು ನೀಡಲಿಕ್ಕೆ ಬಹುತೇಕ ಮಾಳಿಂಗರಾಯರೇ ಧರ್ಮಕ್ಕೆ ಅಪರೂಪವಾಗಿರ್ತಕ್ಕಂಥ ಒಂದು ರತ್ನವನ್ನು ಕೊಟ್ಟಾನಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಬಹುತೇಕ ಪುಣ್ಯಾತ್ಮರೇ, ಅವ್ರ ವಯಸ್ಸಿನ ಗಣನೆಯನ್ನು ನಾವು ತೂಕ ಮಾಡಿದಾಗ ನಾವ್ಯಾರು ಬಹುತೇಕ ನಾವು ಅವರು ಎಷ್ಟು ವರ್ಷ ಸತ್ಸಂಗ ಮಾಡ್ಯಾರ ಅಷ್ಟು ಆಯುಷ್ಯ ಕೂಡ ನಮಗಿಲ್ಲ. ಅಂಥ ಒಂದು ಅಪಾರವಾಗಿರ್ತಕ್ಕಂಥ ಈ ಧರ್ಮವನ್ನು ಎತ್ತಿ ಬೆಳೆಸುವುದರಲ್ಲಿ ಬಹುತೇಕ ಇಲ್ಲಿ ಏನು ಅಂತ ಕೇಳಿದ್ರೆ, ಬಸವಣ್ಣವರು ಶೈವ ಪರಂಪರೆಯಲ್ಲಿ ಹುಟ್ಟಿದ್ರು, ವೈಷ್ಣವ ಪರಂಪರೆಯಲ್ಲಿ ಸ್ವೀಕಾರ ಮಾಡಿದ್ದು ಶೈವ ಪರಂಪರೆಯನ್ನು. ಕನಕ ಹುಟ್ಟಿದ್ದು ಶೈವ ಪರಂಪರೆಯಲ್ಲಿ, ಸ್ವೀಕಾರ ಮಾಡಿದ್ದು ವೈಷ್ಣವ ಪರಂಪರೆಯನ್ನು. ಈ ಇಬ್ಬರು ಮಹಾನುಭಾವರು ಜಾತಿಯ ಜಂಜಡವನ್ನು, ಜಾತಿಯ ನಂಜನ್ನು ಕಿತ್ತು ಮನುಕುಲಕ್ಕೆ ಪುಣ್ಯಾತ್ಮರೇ ಭಾವೈಕ್ಯತೆಯ ಬದುಕನ್ನು ಕಟ್ಟಿಕೊಟ್ಟಿರ್ತಕ್ಕಂಥ ಮಹಾನುಭಾವರು ಇಬ್ಬರಲ್ಲಿ ಅಗ್ರಗಣ್ಯರು ಬಸವಣ್ಣವರು, ಕನಕರು. ಇವತ್ತು ಬಹುತೇಕ ನಮ್ಮ ಸಿರಿವಾಳದ ಅಜ್ಜಾರ ಹೇಳ್ತಾರಂತ ಕೇಳಿ ನಾನಂತೂ ನೋಡಿಲ್ಲ. ಬಹುತೇಕ ಕಾಲಿಟ್ರೆ ನೀರು ಗೊಜ್ಜು ತೊಳೆದುಕೊಂಡ್ರು ಅಂತ ಸಮಾಜ ಅವರು ಈ ಧರ್ಮವನ್ನು ಎತ್ತಿ ತಮ್ಮ ನಾಲಿಗೆದಿಂದ ಹೊತ್ತು ಮೆರೆಸ್ತಾರ, ನೀವು ಅವ್ರಿಗೆ ಎಷ್ಟು ಗೌರವ ಕೊಡ್ಬೇಕಂತಕ್ಕಂಥದ್ದು ಕಲೀರಿ ಅಂತ ಹೇಳ್ತಿದ್ರಂತ.
ಬಹುತೇಕ ಪುಣ್ಯಾತ್ಮರೇ, ಈ ಕಾರ್ಯ ನಡಿಬೇಕಾಗಿತ್ತಂದ್ರೆ ಸ್ವತಃ ಮಾಳಿಂಗರಾಯರು ಅವರಿಗೆ ಆಶೀರ್ವಾದವನ್ನು ಮಾಡಿ ನನ್ನ ಚರಿತ್ರೆಯನ್ನು ಭೂಮಿ ಇರುವವರೆಗೆ ಸಾರಬೇಕಾಗಿತ್ತಂದ್ರೆ ಒಂದಿಷ್ಟು ನಿಮ್ಮ ಮುಖಾಂತರ ಆಗಬೇಕಂತ ತಿಳ್ಕೊಂಡು ಅವರನ್ನು ಈ ಧರ್ಮಕ್ಕೆ ಬಳುವಳಿಯಾಗಿ ತೊಂಗಿ ಬಂದಿರತಕ್ಕಂಥ ಅಂಥ ಹಿರಿಯರು, ಅನುಭಾವಿಗಳು, ಬಹುತೇಕ ನಮ್ಮಂಥ ನೂರಾರು ಕಲಾವಿದರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥವ್ರು. ಬಹುತೇಕ ಇವತ್ತಿನ ಹಾಡುಗಾರರಿಗೆ ಮತ್ತು ಅವರಿಗೆ ನಾವೊಂದಿಷ್ಟು ತುಲನೆಯನ್ನು ಮಾಡಿ ನೋಡಿದಾಗ ಬಹುತೇಕ ನಾವೆಲ್ಲ ಹಾಡುಗಾರರು ಪುಸ್ತಕ ಇಲ್ಲದ ಯಾರೂ ಹಾಡಂಗಿಲ್ಲ. ಬಹುತೇಕ ನಾನು ಕೂಡ ಅವ್ರ ಜೊತೆ ಹಾಡ್ಲಿಕ್ಕೆ 15 ವರ್ಷ ಮೇಲ್ಪಟ್ಟತ್ತು, ಒಂದು ದಿವಸ ಕೂಡ ಒಂದು ಹಾಳಿ ತಗೊಂಡು ಅಕ್ಷರ ನೋಡಿ ಎಂದೂ ಪದ್ಯ ಹಾಡಿಲ್ಲ ಪುಣ್ಯಾತ್ಮರೇ ಜೋಶಿಯವರು. ಬಹುತೇಕ ನಮ್ಮ ಗುರುಗಳು ಹೇಳ್ತಿದ್ರು, ಎಂಥದ್ದು ಮಸ್ತಕ ಅಂತ ಕೇಳ್ತಿದ್ರು, ಒಂದು ದಿವಸ ಹಿಡಿಲಿಲ್ಲ ಪುಸ್ತಕ ಅಂತೇಳಿ. ಅಂಥ ಒಬ್ಬ ಶ್ರೇಷ್ಠ ಕಲಾವಿದರು. ಬಹುತೇಕ ನಾನು ಸರ್ ನಾವು ಮಾತಾಡ್ಕೋತ ಬರೋ ಕಾಲಕ್ಕೆ ಎಲ್ಲ ಸಮಾಜದ ಬಂಧುಗಳು ಜೋಶಿಯವರು, ಕುಲಕರ್ಣಿಯವರು ಹಳ್ಳಿಯಂದೆಲ್ಲ ಮಾರಿ ಪಟ್ಟಣ ಸೇರ್ಕೊಂಡು ಬಿಟ್ಟಾರ. ಇವರು ಪಟ್ಟಣದಾಗಿದ್ದು ಮತ್ತೆ ಹೊಳ್ಳಿ ಯಾಕೆ ಹಳ್ಳಿಗೆ ಬಂದರು ನಾವು ವಿಚಾರ ಮಾಡ್ತಾ ಬಂದಾಗ, ಜನನಿ ಜನ್ಮಭೂಮಿ ಸ್ವರ್ಗಾದಪಿ ಗರೀಶ್ ಅಂತ ಹೇಳ್ತಾರೆ. ಬಹುತೇಕ ಪುಣ್ಯಾತ್ಮರೇ, ಈ ಬಂಧು ಬಾಂಧವರನ್ನು ಬಹುತೇಕ ನನ್ನ ಪಿರಿಯಡ ಮುಗೀತಂದ್ರೆ ನನ್ನ ಮಕ್ಕಳು ಇವರಿಗೆ ನೆನಪಿಸ್ತಾರೋ ಇಲ್ಲೋ ಗೊತ್ತಿಲ್ಲ, ಈ ಊರವನ್ನು ನೆನಪಿಡ್ತಾರೋ ಗೊತ್ತಿಲ್ಲ, ಮುಂದೆ ಕೂಡ ಈ ಧರ್ಮದ ಬಂಧುಗಳನ್ನು ನನ್ನ ಮನೆ ತನಕ ಒಂದು ಅವಿನಾಭಾವ ಸಂಬಂಧ, ಇವನಾರವ ಇವನಾರವ ಎಂದೆನಿಸದಿರು, ಇವ ನಮ್ಮವ ನಮ್ಮವ ಅಂತಕ್ಕಂಥ ನನ್ನ ಕುಟುಂಬಕ್ಕೆ ಈ ಬಳಗ ಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಒಂದನೇದು. ಎರಡನೇದು, ನಾನು ಎಷ್ಟೇ ಎತ್ತರಕ್ಕೆ ಬೆಳೆದಿದ್ರು ಕೂಡ ಪುಣ್ಯಾತ್ಮರೇ, ಇಲ್ಲಿ ನೀರ, ಇಲ್ಲಿ ಅನ್ನ, ಇಲ್ಲಿ ಮಣ್ಣಿನ ಋಣವನ್ನು ತೀರಿಸಬೇಕಾದ್ರೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡು ಮತ್ತೆ ಪುಣ್ಯಾತ್ಮರೇ ಹಳ್ಳಿಗೆ ಬಂದು ಸುಂದರವಾಗಿರ್ತಕ್ಕಂಥ ಮನೆಯನ್ನು ಕಟ್ಟಿ, ಮನೆ ನೋಡಿದ ತಕ್ಷಣ ಮನೆಯೊಳಗೆ ಹೋಗೋಂಗ ಆಗಬೇಕಂತ ಬಸವಣ್ಣ ಹೇಳ್ತಾರ. ಮನ ನೋಡಿದ ತಕ್ಷಣ ಅಪ್ಪಿಕೊಳ್ಳಂಗೆ ಆಗ್ಬೇಕಂತ. ಅಂತ ಅಪ್ಪಿಕೊಳ್ತಕ್ಕಂಥ ಶ್ರೇಷ್ಠ ಕಲಾವಿದರು ನಮಗೆಲ್ಲ ಮಾರ್ಗದರ್ಶಕರಾಗಿರ್ತಕ್ಕಂಥ ಜೋಶಿ ಗುರುಗಳಿಗೆ ಅನಂತ ಅನಂತ ಶರಣಾರ್ಥಿಯನ್ನು ಸಲ್ಲಿಸಿ, ಬಹುತೇಕ ಇವತ್ತು ನಮ್ಮ ಸುಯೋಗ ಏನಂತ ಕೇಳಿದ್ರೆ 15 ವರ್ಷ ಆತ್ ನಾವು ಇವರೊಬ್ಬರನ್ನ ನೋಡ್ತಿದ್ವಿ. ಅವ್ರು ಹೇಳ್ತಿದ್ರು, ನನ್ನ ಮಗ ಒಬ್ರು ಅಲ್ಲಿ ಉದ್ಯೋಗ ಮಾಡ್ತಾರ, ನನ್ನ ಮಗ ಒಬ್ಬ ಇಲ್ಲಿ ನೌಕರಿ ಮಾಡ್ತಾರ. ಬಹುತೇಕ ಒಂದು ಊರೊಳಗೆ ಕೇಳಿದ್ರು ಅವ್ರನ್ನ, ನಾವು ಅವ್ರ ಜೊತೆನ ಹಾಡ್ಲಿಕ್ಕೆ ಹೋಗಿದ್ದೀವಿ, ಇಷ್ಟು ವರ್ಷ ಆದ್ರೆ ಇಷ್ಟು ಕಂಠ ನಿಮ್ದು ಸುದ್ದುಳಿಬೇಕಾದ್ರೆ ನಿಮ್ಮದು ಪಂತ್ ಏನೈತಿ ಅಂತ ಕೇಳಿ.
ಅವ್ರು ಹೇಳಿದರು, ನಂದೇನೂ ಪಂತಿಲ್ಲ, ನಸ್ಕಿನ 4 ಗಂಟೆ ಕೇಳ್ತೀನು, ನನ್ನ ಕೈಲೇ ನಾನೇ ಕಸ ಗುಡಿಸ್ಕೋತೀನು, 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ವಾಕಿಂಗ್ ಹೋಗಿ ಬರ್ತೀನು, ಪೂಜಾ ಪುನಸ್ಕಾರ ಮಾಡ್ಕೋತೀನು, ಅತ್ಯಂತ ವ್ಯವಸ್ಥಿತವಾಗಿರ್ತಕ್ಕಂಥ ಪಂಕ್ತಿ ಒಳಗಿದ್ದೀನಿ, ಇದಕ್ಕೆಲ್ಲ ಆ ದೇವರ ಆಶೀರ್ವಾದ ಅಂತಕ್ಕಂಥದ್ದು ಹೇಳ್ತಿದ್ರು ಪುಣ್ಯಾತ್ಮರು. ಇವತ್ತು ಬಹುತೇಕ ಇಷ್ಟೆಲ್ಲ ಎತ್ತ ಹಳಿದಿದ್ರು ಕೂಡ ಜಗ ಎಲ್ಲ ಸುತ್ತಾಕಿ ಹಗಲು ರಾತ್ರಿ ಕಾರ್ಯಕ್ರಮ ಮಾಡಿದ ಎತ್ತ ಗಟ್ಟಿಮುಟ್ಟೈತಿ. ನಮ್ಮವ್ವ ನಾವಿವತ್ತು ಪ್ರತ್ಯಕ್ಷ ತಾಯಿಯನ್ನು ನೋಡ್ತಕ್ಕಂಥ ಸೌಭಾಗ್ಯವಂತರು ನಾವಿದ್ದೀವಿ. ಇದಕ್ಕೆ ಏನು ಕರೀತಾರಂತ ಕೇಳಿದ್ರೆ ಪುಣ್ಯಾತ್ಮರೇ, ಅನಂತ ಜನ್ಮದ ಪುಣ್ಯದ ಫಲ ದಂಪತಿಗಳು ಸಿಗುವುದು ಇವತ್ತಿನ. ಯಾಕಂದ್ರೆ ಒಂಟು ಒಕ್ಕಲತನಗಳು ಎಷ್ಟೋ ನೋಡ್ಕೊಂಡು ಬಂದಿದ್ದೀವಿ. ಇವತ್ತೆಷ್ಟೆಲ್ಲ ಮಕ್ಕಳ ಮುಂದೆ ಮನೆಯನ್ನು ಕಟ್ಟಿ ಆ ಮಕ್ಕಳ ಮುಂದೆ ತಾಯಿ ತಂದೆಯನ್ನು ವೇದಿಕೆ ಮುಖಾಂತರ ಗೌರವಿಸ್ತಕ್ಕಂಥ ಕಾರ್ಯ ನಡೀತದಲ್ಲ, ಇದು ಪುಣ್ಯಾತ್ಮರ ನಮ್ಮ ಬದುಕಿನ ಸಾರ್ಥಕದ ದಿನಗಳು ತಿಳ್ಕೊಂಡು ನಾವು ಅಪ್ಕೊಳ್ಬೇಕು. ಅವರಷ್ಟೇ ಮಾಡಲಿಲ್ಲ, ಇಡೀ ತಮ್ಮ ಬಳಗನ್ನು ಯಾರ್ಯಾರು ಈ ನನ್ನ ಏಳಿಗೆಗೆ ಕಾರಣ ಆಗ್ಯಾರ, ಇವತ್ತಿನ ನನ್ನ ಉನ್ನತ ಮಟ್ಟಕ್ಕೆ ಇವತ್ತು ಪುಣ್ಯಾತ್ಮರ ಕರ್ನಾಟಕ ಮಹಾರಾಷ್ಟ್ರ ಎರಡು ರಾಜ್ಯಗಳಲ್ಲಿ ಕುಲಕರ್ಣಿ ನಿಡೋಣಿ ಅಂದ ತಕ್ಷಣ ಜೋಶಿಯವರಂತಾರೆ, ಯಾರು ಕುಲಕರ್ಣಿಯವ್ರಂತಾರೆ. ನಮ್ಮ ಹಳ್ಳಿ ಮಂದಿ ಬಾಯಾಗ ಸಿಕ್ಕ ಕುಲಕರ್ಣಿಗೆ ಅವ್ರ ಕ್ರಮಬದ್ಧ ಜೋಶಿ ಅಂತ ಕರೀತಾರ ಅವ್ರು. ಆದರೆ ಎಲ್ಲರನ್ನೂ ವೇದಿಕೆ ಕರೆದ್ರು ಅವ್ರು. ಬಹುತೇಕ ಅವ್ರು ಲಿಸ್ಟ್ ಮಾಡಿರೋ ಗೊತ್ತಿಲ್ಲ, ಮುಂದೆ ಕಾಣಿಸಿದ ತಕ್ಷಣ ವೇದಿಕೆ ಕರೀದು, ಮುಂದೆ ಕಾಣಿಸಿದ ತಕ್ಷಣ ವೇದಿಕೆ ತರು ಒಂದು ಚೀಲಗಟ್ಲೆ ತಂದಾರ ಅವ್ರಿಗೆ ಗೌರವ ಅನ್ನಿಸಲು. ಇದು ಪುಣ್ಯಾತ್ಮರು ಹೃದಯ ವಿಶಾಲತೆ ಅಂತ ಕರೀತಾರೆ. ಅದಕ್ಕೆ ಬಸವಣ್ಣ ಹೇಳಿದ, ಎಂಥ ಅಪರೂಪವಾಗಿ ಅಂದ ಪ್ರಾರ್ಥನೆ ಮಾಡ್ಕೊಂಡ ಆತ ಕೇಳಿದ್ರೆ, ಸಂಗಮನಾಥನ ಮುಂದೆ ಕೂತ್ಕೊಂಡು ನಾನು ಎಂಥ ಬುದ್ಧಿ ಕೊಡುತ್ತೆ ಕೇಳಿದ್ರೆ, ಜಗತ್ತಿನ ಜನರನ್ನೆಲ್ಲರನ್ನು ಅಪ್ಪಿಕೊಳ್ತಕ್ಕಂಥ ಬುದ್ಧಿ ನನಗೆ ಕೊಡು ಭಗವಂತ ಅಂತ ಬೇಡ್ಕೊಂಡಂಗೆ ಇವತ್ತವರು ಈ ಒಂದು ನಿಡೋಣಿ ಮಾಳಿಂಗೇಶ್ವರಲ್ಲಿ ಪ್ರಾರ್ಥನೆ ಏನು ಮಾಡ್ಕೊಂಡ್ರಂತ ಕೇಳಿದ್ರೆ, ನನ್ನ ಏಳಿಗೆಗೆ ಕಾರಣರಾಗಿರ್ತಕ್ಕಂಥ ಜನರನ್ನು ಒಂದು ಸಲ ಅವರನ್ನು ಗೌರವಿಸ್ತಕ್ಕಂಥ ಸಮಯ ನನಗೆ ಒದಗಿಸಿಕೊಡು ಭಗವಂತ ಅಂತ ತಿಳ್ಕೊಂಡು ಕೇಳಿರ್ತಕ್ಕಂಥ ಮಾನುಭಾವರು ಪುಣ್ಯಾತ್ಮರೇ. ಅದಕ್ಕೆ ಆಗಲೇ ಸರ್ ಹೇಳಿದ್ರಲ್ಲ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು, ಬಾವಿ ತೋಡಿ ನೋಡು ಅಂತ ತಿಳ್ಕೊಂಡು ಹಿಂದೆ ಹಿರಿಯರು ಹೇಳ್ತಿದ್ರು. ಹಂಗೆ ಇವತ್ತು ಅವರ ಜೀವನದೊಳಗೆ ಎಲ್ಲವೂ ದಾಟ್ಯಾರ. ಈ ಮನೆಯನ್ನು ಕಟ್ಟಬೇಕು ದೊಡ್ಡ ಸಾಧನೆ ಇಲ್ಲ. ಮನೆ ಕಟ್ಟುವ ಉದ್ದೇಶ ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಜನರ ಮನಸ್ಸುಗಳನ್ನು ಗೆಲ್ಲಬೇಕು, ಮತ್ತೆ ನಾನು ಹುಟ್ಟಿದ ಜನ್ಮ ಅಥವಾ ಮಣ್ಣಿನೊಳಗೆ ನಂದೊಂದಿಟ್ಟು ಕುರು ಉಳಿಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು, ಕೊನೆ ಪಕ್ಷ ನನ್ನ ಮಕ್ಕಳು ಮುಂದಿನ ದಿನ ಮೇಲೆ ನಮ್ಮದೊಂದು ಮನೆ ಅದ, ಊರೊಳಗೆ ಜಾತ್ರೆ ನಡೀತದ, ನಮ್ಮನೆಗೆ ದೇವರನ್ನು ಕರೆಸ್ಬೇಕು ಅಂತಕ್ಕಂಥ ಕಲ್ಪನೆ ಇಟ್ಕೊಂಡು ಮಕ್ಕಳಿಗೆ ಕೂಡ ಮುಂದೆ ಪರಂಪರೆ ನೀಡೋಣ ಅಂತಕ್ಕಂಥ ಹೆಸರು ಉಳಿಲಿ ಆಲೋಚನೆ ಇಟ್ಕೊಂಡು ಈ ಮನೆಯನ್ನು ಕಟ್ಟಿರ್ತಕ್ಕಂಥವ್ರು. ಹಾಗೇ ಬಿಡಲಿಲ್ಲ, ಈ ಮನೆ ವಾಸ್ತುಶಾಂತಿ ನಿಮಿತ್ತವಾಗಿ ಮತ್ತೆ ನಾನು ಯಾವುದರಿಂದ ಎತ್ತರಕ್ಕೆ ಬಂದಿನಿ ಆ ಜಾತ್ರೆ ಅಥವಾ ಕಾರ್ಯ ಬೆಳತಾನ ಇಲ್ಲಿ ನಡೀಲಿ ತಿಳ್ಕೊಂಡು ಎರಡು ಮೇಳಗಳನ್ನು ಡೊಳ್ಳಿನ ಪದ್ಯದ ಮುಖಾಂತರ.
ಮಾಳಿಂಗರಾಯ ದೇವರನ್ನು ಕೂಡ ಕರೆಸ್ಕೊಂಡಾರ, ಎಲ್ಲಮ್ಮ ತಾಯಿ ಜಗನ್ಮಾತೆಯನ್ನು ಕರೆಸ್ಕೊಂಡಿರ್ತಕ್ಕಂಥದ್ದು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಪುಣ್ಯಾತ್ಮರೇ, ಕೆಲವೊಂದು ಕಡೆ ವಿಚಾರಕ್ಕೆ ಹೋದರೆ ಅಂದ್ರೆ ನಾನು ಯಾನು ಯಾವ ಎತ್ತಿ ಹೇಳೋ ಗೋಜಿಗೆ ಹೋಗೋದಿಲ್ಲ. ಅದು ಎಲ್ಲಿ ತಂದಿದೆಪ್ಪ, ನಮಗದಕ್ಕೆ ಸಂಬಂಧ ಇಲ್ಲ ಅಂತಕ್ಕಂಥವ್ರು ಕೂಡ ಹೊಳಿ ದಾಟಿದ ಮೇಲೆ ಒಂದು ಲೆವರ್ದವ, ಹೊಳಿ ದಾಟೋಕ್ಕಿಂತ ಮೊದಲು. ಆದ್ರೆ ಪುಣ್ಯಾತ್ಮರೇ, ಎಂಥ ಶ್ರೀಮಂತಿಕೆ ನನಗೆ ಬಂದರೂ ಕೂಡ ನನ್ನನ್ನು ಬೆಳೆಸಿರ್ತಕ್ಕಂಥ ಮಾಳಿಂಗರಾಯನ್ನ ನಾನು ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ ತಿಳ್ಕೊಂಡು ಮನೆಗೆ ಕರ್ಕೊಂಡು ಮೊಟ್ಟ ಮೊದಲು ಆ ಭಗವಂತ ನಮ್ಮ ಜಗಲಿ ಏರ್ಲಿ ಅಂತಕ್ಕಂಥ ದೊಡ್ಡ ದೊಡ್ಡ ಉದಾತ್ತವಾಗಿರ್ತಕ್ಕಂಥ ವಿಚಾರವನ್ನು ಇಟ್ಕೊಂಡು ಗುರುಗಳು ಈ ಕಾರ್ಯಕ್ರಮ ಹಮ್ಮಿಕೊಂಡಾರ. ತಾವು ಕೂಡ ಎಲ್ಲರೂ ಬಂದಿರಿ ಪುಣ್ಯಾತ್ಮರೇ. ನಾನಿಷ್ಟೇ ಆ ಮಾಳಿಂಗೇಶ್ವರರಲ್ಲಿ, ಅಮೋಘ ಸಿದ್ದೇಶ್ವರಲ್ಲಿ, ತಾಯಿ ಎಲ್ಲಮ್ಮ ತಾಯಿಲಿ, ಬಸವಾದಿರಲಿ, ರಾಘವೇಂದ್ರಲ್ಲಿ ನಾನು ಬೇಡಿಕೊಳ್ಳೋದು ಏನು ಅಂತ ಕೇಳಿದರೆ, ಇನ್ನೂ ನೂರು ನೂರು ವಸಂತಗಳವರೆಗೆ ಅವರು ಗಟ್ಟಿಮುಟ್ಟಿಯಾಗಿ ಬದುಕಬೇಕು. ಯಾಕಂತ ಕೇಳಿದರೆ, ಮೊನ್ನೆ ಒಂದು ನಾನೆಲ್ಲೋ ವಾಟ್ಸಪ್ದಾಗ ನೋಡೀನಿ, ನಮ್ಮ ಸಂಗೊಳ್ಳಿ ಮಹಾರಾಜರು ಚರ್ಚೆ ಮಾಡ್ತಿದ್ರು. ಮಹಾರಾಜರು ಆಯ್ತು ನಂದು ವಯಸ್ಸಾಗೈತಿ ಏನು ಬಹುತೇಕ ನಾನು ರಿಟೈರ್ಮೆಂಟ್ ತೊಗೋಬೇಕನ್ನಾಕತ್ತೀನಿ ಅಂದು. ಬಹುತೇಕ ನಿಮ್ಮಂಥ ಹಿರಿಯ ಕಲಾವಿದರು ರಿಟೈರ್ಮೆಂಟ್ ತೊಂದ್ರೆ ಅಂದ್ರೆ ಇವತ್ತು ಜಗದಾಗ ಪುಗ ಕಟ್ಟಿ ಕುಣಿ ಕಂಪನಿನ ಹೆಚ್ಚಾಗ್ತದೆ. ನಿಮ್ಮಂಥವ್ರು ನೋಡ್ರಿ ಒಂದಿಷ್ಟು ಗೌರವ ಕೊಡ್ತಕ್ಕಂಥದ್ದು ಐತಿ. ಬಹುತೇಕ ನೀವು ಏನು ದಿನ ಒಂದು ಮಾಡ್ಬೇಕತ್ತಿಲ್ಲ, ವಾರದಾಗ ಒಂದು ಸಲ ಸುಮ್ ಭಕ್ತಿ ಸಲುವಾಗಿರೆ ನಿಮ್ಮ ಕಾರ್ಯಕ್ರಮ ಇನ್ನೂ ಕೂಡ ಆ ದೇವರು ನಿಮ್ಗೆ ಗಟ್ಟಿ ಮುಟ್ಟದ ಶಕ್ತಿ ಕೊಟ್ಟಾನು. ಬಹುತೇಕ ನಿನ್ನೆ ಚರ್ಚೆ ಮಾಡಿದ್ವಿ ನಾವು, ಬಹುತೇಕ ಕುಪ್ವಾಡಕ್ಕೆ ನಾವು ಹಾಡಕ್ಕೆ ಹೋಗಿದ್ವಿ, ಅಲ್ಲಿ ಇವ್ರ ಹೆಸರು ಪ್ರಸ್ತಾವನೆ ಆಯಿತು. ನಾನು ಊಟ ಮಾಡೋದಿಲ್ಲ ಅಂದ ಸಂದರ್ಭದಾಗ ಅವ್ರು ಹೇಳಿದರು, ಕುಲಕರ್ಣಿ ಅವರು ಊಟ ಮಾಡಂಗಿಲ್ಲ ರೀ, ಹಾಲು ಮಾತ್ರ ಬೇಕು ಅಂದ್ರು ಅವರು. ಈಗ ಹಾಲು ಕುಡಿತಕ್ಕಂದ್ರೆ ಹಾಲದ್ದಕ್ಕಂಗಿಲ್ಲ, ಹೆಂಗೆ ಕುಡಿತಾರೆ ಇವರು? ಅದಕ್ಕೆ ಪುಣ್ಯಾತ್ಮರ ಹಾಲಿನಂಥ ದೇವರು, ಸೀತಾಳದಂಥ ಪೂಜಾರಿ, ಸಮುದ್ರದಂಥ ಭಕ್ತ ಆ ಮಾಳಿಂಗರಾಯರ ಸೇವೆಯನ್ನು ಮಾಡ್ತಕ್ಕಂಥ ಸಂದರ್ಭಕ್ಕನ ಬಹುತೇಕ ಅವ್ರು ಹುಟ್ಟಿ ಬಂದಾರಂತ ನಾವು ಸಣ್ಣವರಿದ್ದಾಗ ಹೇಳ್ತಿದ್ರು. ನಿಡೋಣಿ ಕುಲಕರ್ಣಿ ಅವರು ನಮ್ಮ ಬಿಜ್ಜರಿಗೆ ಸ್ವಾಮಿನಿ ಕಕ್ಕ ಅವ್ರ ಹಾಡುಗಳತ್ತು ಭಾಳ ಹೇಳ್ತಿದ್ರು. ಅಂಥ ಸಂದರ್ಭ ಕೂಡ ಎಂಥ ಸಂಕಟ ಬಂದಿದ್ರು ಕೂಡ ಮಾಳಿಂಗೇಶ್ವರವ್ರನ್ನ ಕೈ ಬಿಟ್ಟಿಲ್ಲ ಅನ್ನೋದಕ್ಕೆ ಇವತ್ತಿನ ಸಭೆನ ಸಾಕ್ಷಿ ಅಂತಕ್ಕಂಥ ಮಾತನ್ನ ಸಂದರ್ಭ ಹೇಳಿ ನನ್ನನ್ನು ಈ ವೇದಿಕೆಯಲ್ಲಿ ಕರೆಸಿ ಅವ್ರು ಹೇಳಿದ್ರು, 6 ಗಂಟೆಕಂದ್ರೆ ಬೇಗ ಬರ್ರಿ, ಬುದ್ಧಿ ಸ್ವಾಮೀಜಿಯವ್ರು ಬರ್ತಾರೆ, ವೇದಿಕೆ ಮೇಲೆ 4 ಜನರನ್ನು ಗೌರವಿಸ್ತಕ್ಕಂಥ, ನನಗೆ ಸಾಕಷ್ಟು ಇಲ್ಲಿವರೆಗೆ ಅಲ್ಲಿ ಹಿಡ್ಕೊಂಡು ಇಲ್ಲಿ ತನಕ ಗೌರವಿಸ್ಯಾರ, ನಾನು ಒಂದ್ಸಲ ಅವ್ರನ್ನ ಗೌರವಿಸ್ಬೇಕಲ್ಲ, ಅದನ್ನು ನನ್ನ ಕುಟುಂಬದವರು ನೋಡಬೇಕು, ನನ್ನ ಏಳಿಗೆ ಕಾರಣ ಆಗಿರ್ತಕ್ಕಂಥ ಬಂಧುಗಳು ನನ್ನ ಕುಟುಂಬಕ್ಕೆ ಒಂದಿಷ್ಟು ಪರಿಚಯಿಸ್ಬೇಕಂತಕ್ಕಂಥ ಕಲ್ಪನೆ ಅದಲ್ಲ, ಇದು ಪುಣ್ಯಾತ್ಮರು ಹೃದಯ ಶ್ರೀಮಂತಿಕೆ ಅಂತ ಹೇಳ್ತಾರೆ. ಅದಕ್ಕೆ ಸಿದ್ದೇಶ್ವರಪ್ಪಗಳು ಹೇಳಿ ಉದ್ದೇಶ ಏನು ಅಂತ ಕೇಳಿದ್ರೆ, ಮನೆ ದೊಡ್ಡದಲ್ಲ, ಮನೆ ದೊಡ್ಡದಲ್ಲ, ಇದಕ್ಕಿಂತ ದೊಡ್ಡ ಮಜಲು ಮನೆಗಳನ್ನ ಕಟ್ಟಿದವ್ರು ನೋಡಿದ್ರಿ. ಮನೆ ನೋಡ ಸಣ್ಣದು, ಮನ ನೋಡ ದೊಡ್ಡದು, ಯಾರದು? ನಮ್ಮ ರಾಯರದು ಅಂತಕ್ಕಂಥ ಮಾತನ್ನು ಈ ಸಂದಲ್ಲಿ ಮತ್ತೊಮ್ಮೆ ನೆನಪಿಸಿಕೊಂಡು ಅವರೆಲ್ಲ ಕುಟುಂಬದವರಿಗೆ ಆ ದೇವರ ಆಶೀರ್ವಾದ ಅನುಗ್ರಹ ನಿರಂತರವಾಗಿರಲಿ. ಇದೇ ರೀತಿ ತಮ್ಮ ಜಾಣವಂತ ಬುದ್ಧಿವಂತ ಬುದ್ಧಿಯನ್ನು ಈ ಸಮಾಜಕ್ಕೆ ಇನ್ನೂ ಕೂಡ ನಿರಂತರವಾಗಿ ನೀಡಿ ಅವರಿಗೆ ಮಾರ್ಗದರ್ಶನ ನೀಡ್ತಾ ನಿಮ್ಮ ಆಶೀರ್ವಾದ ನಿಮ್ಮ ಮಾರ್ಗದರ್ಶನ ಮತ್ತೆ ನೂರಾರು ಕಲಾವಿದರ ಬದುಕಿಗೆ ಉಳಿಲೆ ತಿಳ್ಕೊಂಡು ಹಾರೈಸಿ ನಮ್ಮನ್ನು ಈ ವೇದಿಕೆ ಮೇಲೆ ಕರೆಸಿ ದೊಡ್ಡ ಒಂದು ಗೌರವವನ್ನು ಕೊಡೋದ್ರ ಮುಖೇನ ಮತ್ತೆ ನಮ್ಮ ಮೇಲೆ ಬಹಳ ದೊಡ್ಡ ಜವಾಬ್ದಾರಿಯನ್ನು ಹೊರಿಸಿರ್ತಕ್ಕಂಥವ್ರು. ಸರ್ ಮಾತಾಡ್ಕೊಂತ ಹೇಳ್ತಿದ್ರು, ಬಹಳ ದಿಟ್ಟವಾಗಿ ಅಷ್ಟೇ ಸರಳವಾಗಿರ್ತಕ್ಕಂಥ ಜೀವನವನ್ನು ಈ ಸಂಘದಲ್ಲಿ ನಡೆಸ್ಕೊಂಡು ಬಂದಿರತಕ್ಕಂಥವ್ರು ತಿಳ್ಕೊಂಡು ಬಹುತೇಕ ನನ್ನನ್ನು ಇಡೀ ಕರ್ನಾಟಕ ಮಹಾರಾಷ್ಟ್ರ ಡೊಳ್ಳಿನ ಪದ್ಯವನ್ನು ಹಾಡಲಿಕ್ಕೆ ಗುರುತಿಸ್ತಕ್ಕಂಥವ್ರು ಯಾರು ತಕ್ಕಿದ್ರೆ ಪ್ರಪ್ರಥಮವಾಗಿ ಜೋಶಿ ಗುರುಗಳ ತಿಳ್ಕೊಂಡು ಕೂಡ ಬಹಳ ಹೆಮ್ಮೆದಿಂದ ಹೇಳಬೇಕಾಗ್ತದೆ. ಅಂಥವರ ಮನೆ ವಾಸ್ತು ಶಾಂತಿ ಸಲುವಾಗಿ ನಮಗೂ ಕೂಡ ಇಲ್ಲಿ ಅವಕಾಶ ಸಿಕ್ಕಿದ್ದನ್ನು ನಾನು ಕೂಡ ಅನಂತನಂತವಾಗಿ ಪ್ರೀತಿಯಿಂದ ಸ್ವೀಕಾರ ಮಾಡಿ ಇಷ್ಟೊತ್ತಿನವರೆಗೆ ನಾಲ್ಕು ಮಾತುಗಳನ್ನ ಕೇಳಬೇಕಂತಕ್ಕಂಥ ಹರಿತವಾದ ಸ್ರೋತುಗಳನ್ನ ನಮ್ಮ ಕಡೆ ಕೊಟ್ಟು ಕೇಳ್ತಾ ಇದ್ದೀರಿ. ನಾನು ಇಷ್ಟ ಹೇಳ್ತಾ ಇದ್ದೀನಿ ಪುಣ್ಯಾತ್ಮರೇ, ಇವತ್ತಿನ ದಿನಮಾನದಲ್ಲಿ ಸರಿ ಸರಿ ಅನ್ನೋ ಜಗತ್ತು ಹೆಚ್ಚಾಗೈತಿ. ಆದರೆ ಜೋಶಿ ಕಾಕ ಅವ್ರು ನಿಮ್ಗೆ ಸರಿ ಸರಿ ಅನ್ನಿಲ್ಲ, ಸೇರು ಸೇರು ಅಂತಕ್ಕಂಥ ವಿಚಾರವನ್ನು ನಮಗೆಲ್ಲ ನೀಡಿರ್ತಕ್ಕಂಥ ಪುಣ್ಯಾತ್ಮರಿಗೆ ಒಂದ್ಸಲ ತಾವೆಲ್ಲ ಜೋರಾದ ಚಪ್ಪಾಳಿ ಮುಖಾಂತರ ಹರಿಸಿ ಅವ್ರ ಮಕ್ಕಳು ಕೇಳಿ ನಾನು, ನೀವೆಲ್ಲಿರ್ತೀರಿ, ನೀವೆಲ್ಲಿ, ನಾನು ರಾಯ್ಬಾಗ್ ಇರ್ತಾನಂದ್ರೆ ಇನ್ನೊಬ್ರು ಅವ್ರು ಬೆಂಗಳೂರು ಇರ್ತಾನಂತ ಹೇಳಿದರು. ಅವಾಗ ನನಗೆ ಹೇಳ್ತಿದ್ರು, ಮಹಾರಾಜ್ರ ನನ್ನ ಮಕ್ಕಳು ಕೂಡ ಇಲ್ಲಿಲ್ಲದಾರು, ಮಗಳು ಇಲ್ಲದಾರು, ನಾನು ಅತನಿಗೆ ಬಂದೀನಿ, ಹಿಂಗೆ ಪದೇ ಪದೇ ನಮ್ಮ ಸಂಪರ್ಕ ಮಾಡ್ತಿದ್ರು ಪುಣ್ಯಾತ್ಮರೇ. ನನಗೆ ಭಾಳ ಖುಷಿ ಆಯಿತು. ತಂದೆಯ ತಕ್ಕನ ನೀವು ಕೂಡ ಮಕ್ಕಳು ಕೂಡ ಇದ್ದೀರಿ ಅಂತಕ್ಕಂಥ ಅಭಿಮಾನವನ್ನು ಈ ಸಂದರ್ಭ ಹೇಳ್ತಾನೆ. ನಾನು ಇಷ್ಟೇ ನಿಮ್ಮಲ್ಲಿ ಕೇಳೋದು, ಇದೇ ರೀತಿ ಮುಂದೆ ಕೂಡ ಈ ಮನೆ ಕಲಾವಿದರಿಗೆ ಕೈ ಮಾಡಿ ಕರೀತಕ್ಕಂಥ ಮನೆ ಹಾಗೆ ನಿರಂತರ ಉಳಿಸ್ಕೊಂಡು ಹೋಗ್ರೆ ತಿಳ್ಕೊಂಡು ಈ ಸಂದರ್ಭ ಹಾರೈಸಿ ತಮಗೂ ಶುಭ ಕೋರಿ ನನ್ನ ಮಾತು ಪೂರ್ಣಗೊಳಿಸ್ತೇನೆ. ಎಲ್ಲರಿಗೂ ಶರಣ.